ನಾಳೆ ಬರುವಂಥ 16ನೇ ತಾರೀಕಿಗೆ ಏನು ಬಂದ್ ಕರೆ ಕೊಟ್ಟಾರ ದಲಿತ ಸಮಾಜದ ಎಲ್ಲ ಸಂಘಟನೆಗಳು, ಅದಕ್ಕೆ ನಮ್ಮ MMDC ಕಡೆಯಿಂದ ನಮ್ಮದು ಸಂಪೂರ್ಣ ಬೆಂಬಲ ಇರ್ತದೆ. ಅದೇ ರೀತಿ ಬಿಜಾಪುರ ನಗರದ ಎಲ್ಲ ಸಮಾಜದ ನಾಯಕರು, ಸಮಾಜದ ಮುಖಂಡರು ಎಲ್ಲರೂ ಕೂಡಿ ಈ ಒಂದು ಭಾಗದಲ್ಲಿ ತಾವು ಸಂಪೂರ್ಣ ಬೆಂಬಲ ನೀಡಬೇಕಂತೇಳಿ ಕಳಕಳಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀವಿ. ಅದೇ ರೀತಿ ಪತ್ರಿಕಾ ಮಾಧ್ಯಮ ಮತ್ತು ಇಲೆಕ್ಟ್ರಾನಿಕ್ ಮೀಡಿಯಾದವರು ಕೂಡ ಈ ಒಂದು ದಿಶೆಯಲ್ಲಿ ಈ ಆಗಿದ್ದು ಘಟನೆ ಭಾಳ ಏನಂತಾರೆ ಅದಕ್ಕೆ ಭಾಳ ನಾಚಿಗೇಡಿ ಸಂಗತಿ ಅದ. ದಯವಿಟ್ಟು ತಾವು ಕೂಡ ಇದಕ್ಕೆ ಬೆಂಬಲಾರ್ಥವಾಗಿ ನಿಲ್ಬೇಕಂತ ಹೇಳಿ ಕಳಕಳಿ ಮನವಿ ಮಾಡ್ತೀನಿ.
ನಮ್ಮ ಇನ್ನೊಬ್ಬ
ಮಾಧ್ಯಮದವರಿಗೂ ಮತ್ತು ಮೀಡಿಯಾದವರಿಗೂ ನಮಸ್ಕರಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಕ್ಕಾಗಿ ನಾನು ಅವ್ರಿಗೂ ಕೂಡ ಧನ್ಯವಾದ ಅರ್ಪಿಸುತ್ತೇನೆ. ಈ ನಮ್ಮ ದೇಶದಲ್ಲಿ ದಲಿತರು ಮತ್ತು ಮುಸಲ್ಮಾನರು ಬದುಕುವಂಥ ಪರಿಸ್ಥಿತಿ ಈ ಸರ್ಕಾರದಲ್ಲಿ ಏನು ಮಾಡಲಿಕ್ಕೂ ಹೇಸುವುದಿಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ನ್ಯಾಯದಾನ ಮಾಡುವಂತಹ ನ್ಯಾಯಾಧೀಶರಿಗೆ ಒಂದು ಚಪ್ಪಲಿಯನ್ನು ಎಸೆಯುವಂಥ ವ್ಯಕ್ತಿಯನ್ನು ರಾಜಾರೋಷವಾಗಿ ಇವತ್ತು ತಿರುಗಾಡಲಿಕ್ಕೆ ಹತ್ತಿದ್ದಾನೆ. ಅವನಿಗೆ ಯಾಕೆ ಈ ಸಂದರ್ಭದಲ್ಲಿ ಅವ್ರಿಗೆ ಅರೆಸ್ಟ್ ಮಾಡಿಲ್ಲ ಅಂತ ಅನ್ನೋದು ನಮಗೂ ಒಂದು ನಮ್ಮ ಭಾರತೀಯ ಜನರಿಗೆ ಎಲ್ಲರಿಗೆ ಅಸಹ್ಯ ಆಗುವಂಥ ಒಂದು ವಿಷಯ ಇದು. ಇದು ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ, ಈ BJP ಸರ್ಕಾರದಲ್ಲಿ ಯಾವ ಕೆಲಸ ಮಾಡಲಿಕ್ಕೆ ಅವ್ರು ಹೆಸುವುದಿಲ್ಲ ಅಂತೇಳಿ ನಾ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಹರಾಮಿಯನ್ನು, ಹರಾಮ್ಕೋರ್ನನ್ನು ಅವನು ಅರೆಸ್ಟ್ ಮಾಡಬೇಕಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸುತ್ತೇನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾನು ಒಂದು ಮೀಡಿಯಾ ಯೂಟ್ಯೂಬ್ನಲ್ಲಿ ಒಬ್ಬರಿಗೆ ನೋಡಿದೆ. ನಾನು ಏನಂತ ನೋಡಿದೆಪ್ಪ ಅಂತಂತಂದ್ರೆ, ದಲಿತರಿಗೆ ಮುಸಲ್ಮಾನರಿಗೆ ನಮ್ಮದು ಟಾರ್ಗೆಟ್ ಅಂತ ಹೇಳ್ತಾರೆ. ಈ ಥರ ಹೇಳ್ತಾರಪ್ಪ ಅಂತಂದ ಬಳಿಕ ನಾವು ಇದು ಬಹಳ ಯೋಚನೆ ಮಾಡಬೇಕಾಗ್ಯದ. ಅಂಬೇಡ್ಕರ್ ಬಗ್ಗೆ ತಾವು ಏನಾರ ಅವ್ರ ಬಗ್ಗೆ ಹೊಗಳಿದರೆ ನಮಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ನೀವು ಆ ಥರ ಮಾತಾಡಲಿಕ್ಕೆ ಹೋಗಬೇಡ ಅಂಥೇಳಿ ಈ ಮಾತನ್ನು ನಾನು ಯೂಟ್ಯೂಬ್ನಲ್ಲಿ 2 ದಿವಸ ಹಿಂದ್ಗಡೆನ ಕೇಳಿದ್ದೀನಿ. ಅಂಥ ಒಂದು ಪರಿಸ್ಥಿತಿ ಬಂದದ. ಅದರ ಸಲುವಾಗಿ ನಾನು ಈ ಬಿಜಾಪುರ ಬಂದ್ ಆಚರಣೆ ಸಲುವಾಗಿ ನಾವು ಎಲ್ಲರೂ MMDC ಅವರಾಗಲಿ, ನಮ್ಮ ಬಿಜಾಪುರ ಸಮಸ್ತ ಎಲ್ಲರೂ ಕೂಡಿ ನಾವು ಬಂದು ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧಿದ್ದೇವೆ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಉದ್ದೇಶ ತಮ್ಗೆ ಈಗಾಗಲೇ ನಮ್ಮ ನಾಯಕರುಗಳು ಹೇಳಿದ್ದಾರೆ. ವಿಷಯ ಏನು, 6ನೇ ತಾರೀಕು ದಿವಸ ರಾಕೇಶ್ ಕಿಶೋರ್ ಒಬ್ಬ ವಕೀಲ ಹೈಕೋರ್ಟ್ನಲ್ಲಿ ಕೆಲವೊಂದು ಅನೌಪಚಾರಿಕ ಕಾರ್ಡ್ಗಳನ್ನು ಕೊಟ್ಟು ಏನಂತಂದ್ರೆ, ಮಾರಿಷಸ್ನಲ್ಲಿ ಚೀಫ್ ಜಸ್ಟಿಸ್ ಇವರು UPಯಲ್ಲಿ ನಡೆಯುವಂಥ ಬೋಲ್ಡರ್ ಸರ್ಕಾರ ಬಗ್ಗೆ ಟೀಕೆ ಮಾಡಿದ್ದಕ್ಕಾಗಿ ಮತ್ತು ಒಂದು ಮಧ್ಯಪ್ರದೇಶದ PILನಲ್ಲಿ ವಿಷ್ಣು ಭಗವಾನದ ಒಂದು ಮೂರ್ತಿಯನ್ನು ರಿಪೇರಿ ಮಾಡಿಸಲು PIL ಹಾಕಿದ್ದಕ್ಕಾಗಿ ಬೇರೆ ವಕೀಲ ಹಾಕಿದಂಥ PILಗೆ ಇವರು ಅದರ ಒಂದು ಸಿಟ್ಟನ್ನು ತೋರಿಸಿ ಇನ್ನೂ ಕೆಲವೊಂದು ಹಲವಾರು ಕಾರ್ಡ್ಗಳನ್ನು ಕೊಟ್ಟು ಸನಾತನ ಧರ್ಮ ಇದು ಸಹಿಸುವುದಿಲ್ಲ ಅಂತ ಹೇಳಿ ಆ ಕುರ್ಚಿಗೆ ಆ ಶೂ ಅನ್ನು ಒಗಿತಾರೆ. ಆ ಶೂ ಅನ್ನು ಬೇರೆ ಜಡ್ಜರ್ ಬಳಿ ಹೋಗ್ತದೆ. ಅವಾಗ ಮತ್ತೆ ಹೇಳ್ತಾನೆ, ಇದು ನಾನು ನಿಮಗೆ ಒಗೆದಿಲ್ಲ, ಆ ಜಸ್ಟಿಸ್ BI Gavai ಇವರಿಗೆ ಒಗ್ದೀನಿ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಆದರೆ ನಾವು ಇದರಿಂದ ಅರ್ಥ ಮಾಡಿಕೊಳ್ಬೇಕು ಅವ್ರ ಉದ್ದೇಶ ಏನಿದೆ ಅಂತ. ಇವತ್ತು ದೇಶದಲ್ಲಿ ದೇಶಕ್ಕಿಂತ ಧರ್ಮ ದೊಡ್ಡದಾಗ್ತಾ ಇದೆ. ಅವರೇ ಹೇಳ್ತಾರೆ ಪಕ್ಷಕ್ಕಿಂತ ದೇಶ ದೊಡ್ಡದು, ಧರ್ಮಕ್ಕಿಂತ ದೇಶ ದೊಡ್ಡದು ಅಂತ. ಆದರೆ ಅವ್ರ ನಡವಳಿಕೆಯಲ್ಲಿ ಇವತ್ತು ದೇಶ ಮೂಲದ ಅವ್ರ ಕಲ್ಪನೆ ಇಲ್ಲ. ಅವರು ಕೇವಲ ಹಿಂಸಾಚಾರ ಮಾಡುವುದು, ದೇಶದಲ್ಲಿ ಅರಾಜಕತೆ ಸೃಷ್ಟಿಸುವುದು ಮತ್ತು ಸೋದರತ್ವ ಭಾವವನ್ನು ಕೆಡಿಸುವಂತ ಹುನ್ನಾರ ಈ ದೇಶದಲ್ಲಿ ನಡೀತಾ ಇದೆ. ತಾವು ಕಾಣಬಹುದು, ಇವತ್ತು ಈ RSSನವರು ಮತ್ತು BJPಯವರು ಆ ಕ್ರಮವನ್ನು ಒಬ್ಬರೇ ಒಬ್ಬ ನಾಯಕ ಖಂಡಿಸಲಿಲ್ಲ, ಮೋದಿಯನ್ನು ಹೊರತುಪಡಿಸಿ. ಮೋದಿಯವರು ಅದನ್ನು ಸಹಿತ ಅವರು 9 ತಾಸದ ನಂತರ ಪ್ರಕ್ರಿಯೆ ಕೊಡ್ತಾರೆ. ಆದರೆ ವಿಪರ್ಯಾಸ ಏನಂತಂದ್ರೆ, ಇನ್ನೂ ಉಳಿದ ಬೇರೆ ನಾಯಕರು ಯಾರು ಇವತ್ತು 100ನೇ ಸಂಭ್ರಮಾಚರಣೆ ಮಾಡಿದ್ರು RSSನವರು, ಒಬ್ಬರೇ ಒಬ್ಬರ ನಾಯಕ ಖಂಡಿಸಲಿಲ್ಲ. ಅದಕ್ಕಾಗಿ ನಾವು ಎಲ್ಲರೂ ಜಾಗೃತರಾಗಬೇಕಾದೆ. ಯಾರ್ಯಾರು ಹಿಂದುಳಿದ ವರ್ಗದವರು, ದಲಿತರು, ಮುಸ್ಲಿಮರು, ಕ್ರಿಶ್ಚಿಯನ್ನರು, ಬೌದ್ಧರು ಎಲ್ಲರೂ ಜಾಗೃತರಾಗಬೇಕು. ಅವರು ಇರುವುದು ಕೇವಲ 15% ಜನ, ನಮ್ಮ 85% ಜನರ ಮೇಲೆ ಆಡಳಿಕೆ ಮಾಡ್ತಾ ಇದ್ದಾರೆ. ಇದು ಇಂದಿನಿಂದಲ್ಲ, ಬ್ರಿಟಿಷ್ ಕಾಲಕ್ಕಿಂತ ಮುಂಚಿತಲ್ಲಿಯೂ ಸಹಿತ ಇದೇ ನಡೀತಾ ಇದೆ. ಅದಕ್ಕಾಗಿ ಇದು ಖಂಡನಾರ್ಹ. ಅದಕ್ಕಾಗಿ ವಿಜಯಪುರ ಬಂದೇನು ಕರೆ ಕೊಟ್ಟಿದ್ದಾರೆ ನಮ್ಮ ದಲಿತ ಸಂಘಟನೆಗಳು ಮತ್ತು ಇತರೆ ಸಂಘಟನೆಗಳು, ಅದಕ್ಕೆ ನಾವು ಸಂಪೂರ್ಣವಾಗಿ ಈ ನಮ್ಮ MMDC ಅವರು ಸಂಪೂರ್ಣವಾಗಿ ಬೆಂಬಲವನ್ನಿತ್ತು ಈ ಬಿಜಾಪುರ ಬಂದನ್ನು ಯಶಸ್ವಿಗೊಳಿಸ್ತೇವೆ ಮತ್ತು ನಾವು ಜನರಲ್ಲಿ ಆಗ್ರಹಪಡಿಸುತ್ತೇವೆ, ತಾವು ನಮಗೆ ಸಾಥ್ ಕೊಟ್ಟು ಈ ಬಂದನ್ನು ಯಶಸ್ವಿ ಮಾಡಬೇಕು ಮತ್ತು ಈ ಮುಂದಿನ ದಿನಮಾನಗಳಲ್ಲಿ ಭಾರತಾದ್ಯಂತ ಈ ಬಂಧವನ್ನು ಆಚರಣೆ ಮಾಡುವಂತ ವ್ಯವಸ್ಥೆ ಆಗಬೇಕಂತ ಈ ಮೂಲಕ ತಮ್ಮಲ್ಲಿ ನಾನು ಆಗ್ರಹಪಡಿಸುತ್ತೇನೆ.
In my opinion, the said incident is occurred due to the failure of the local administration
ಬೋಲೋ
and proper security to the judiciary. Hence, ಈ ಏನಿದೆ, ಈಗ ನಾವು ಶಾಸಕಾಂಗ ಮತ್ತು ಈ ಕಾರ್ಯಾಂಗ ಬಗ್ಗೆ ವಿಚಾರ ಮಾಡೋದು ಬಹಳ ಮಹತ್ವ ಇದೆ. These are the very important bodies to administer the state. ಹೀಗಾಗಿ ಈಗ ನೋಡ್ತೀನಿ, Chief Justice of India qualification comparing to the Prime Minister of India and the governor, this government, all chief ministers and governors is to be looked into by all the persons of the country and has to take appropriate steps in this regard for the proper educated people in these bodies, in this one administration and this legislature. So we all cooperate, we'll all be on the this one take Morcha ಏನು ತೆಗ್ದಾರ, ಇದಕ್ಕೆಲ್ಲ ನಾವು ಏನೈತಿ ಬದ್ದಿದ್ದೀವಿ, ತಮ್ಗಳ ಸಹಕಾರ ಮಾಡ್ತೀವಿ.
ಅದೇ ತರನಾಗಿ ಇನ್ನೊಬ್ಬ
बीजापुर शहर में जो Chief Justice of India, Supreme Court के जो चीफ जस्टिस हैं, उनके ऊपर जो एक वकील ने जूता फेंक कर जो है उनकी बेहुरमती की है, तो उसके लिए बीजापुर के तमाम लोगों से मैं अपील करता हूं कि 16 तारीख को जो बंद रखा गया है उसके लिए हम MMDC की तरफ से और तमाम आवाम की तरफ से ये अपील करते हैं कि उस दिन तमाम दुकानें, मार्केटें, अभी LL उस्ताद साहब ने कहा कि APMC market का कपड़ा बाज़ार, किराना मार्केट, बागवान मार्केट नहीं, मतलब वही हो गया, सब जितने भी चीज़ें हैं वो सब बंद रहेंगे।
बागवान मार्केट भी ना।
और हम लोग जो है इस बंद का हमारी जानिब से हमारा पूरा इसको सपोर्ट रहेगा। इंशाअल्लाह ताला हम लोग इस बंद को कामयाब करके बीजापुर में एक ऊपर तक मैसेज जाने के लिए ताकत का मुजाहरा करेंगे।
मिसाल मिसाल।
और।